ಚಂದಗಾಲು ಗ್ರಾಮದಲ್ಲಿ ನಡೆದಿರುವ ಅಮಾನವೀಯ ಘಟನೆ ಪ್ರತಿಯೊಬ್ಬರ ಮನಸ್ಸು ಕಲಕಿದ್ದು ಜನರು ಶೋಕ ಕಾರ್ಯದಲ್ಲಿದ್ದಾರೆ. ಕುಟುಂಬಕ್ಕೆ ಸರ್ಕಾರದಿಂದ ಬರುವ ನೆರವನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಕಾರ್ಯವೈಖರಿ ನಡೆಯುತ್ತಿದೆ. ಆದರೆ ಮಾಜಿ ಶಾಸಕ ಸಾರಾ ಮಹೇಶ್ ರವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಘಟನೆ ನಡೆದ ಕೂಡಲೇ ಸಂಬಂಧಪಟ್ಟ ಮತ್ತು ಸರ್ಕಾರದ ಗಮನಕ್ಕೆ ತಂದು ಕೂಡಲೇ ಆರೋಪಿಯನ್ನ ಬಂಧಿಸಿ ಕುಟುಂಬಕ್ಕೆ ಪರಿಹಾರ ನೀಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹದೇವಪ್ಪ ಅವರಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ದೆ. ಆರೋಪಿಯನ್ನು ತಕ್ಷಣದಲ್ಲಿ ಜಿಲ್ಲಾ ಪೊಲೀಸರು ಬಂಧಿಸಿದ್ದು, ಜಿಲ್ಲಾ ಮತ್ತು ತಾಲೂಕು ಆಡಳಿತ ತಲಾ ಎಂಟು ಪಾಯಿಂಟ್ ಎರಡು ಐದು ಲಕ್ಷ ಪರಿಹಾರ ಘೋಷಿಸಿದ್ದು, ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರು ರುಗಳಂತೆ ಮೊದಲ ಎರಡು ಕುಟುಂಬಗಳಿಗೆ ಚೆಕ್ ನೀಡಲು ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಮತ್ತೊಂದು ಮೃತ ಲೀಲಾವತಿ ದೇಹವನ್ನು ಚಾಮರಾಜನಗರದಿಂದ ತರುವ ಕಾರ್ಯದಲ್ಲಿ ನಾನು ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೆದರಿಸಿ ಬೆದರಿಸಿ ಚೆಕ್ ಅನ್ನ ವಿತರಿಸಿರುವ ಸಾರಾ ಮಹೇಶ್ ರವರು ಸಾವಿನ ಮನೆಯಲ್ಲೂ ರಾಜಕಾರಣ ಮಾಡಿದ್ದಾರೆ. ಯಾವ ಚೆಕ್ಕು ಅಥವಾ ಪರಿಹಾರ ಕೊಡಿಸಲು ಎಷ್ಟು ಶ್ರಮ ಪಟ್ಟಿದ್ದೀರಿ ಎಂದು ಹೇಳಿ. ಎರಡು ಕುಟುಂಬಗಳಿಗೆ ಸರ್ಕಾರದಿಂದ ಪರಿಹಾರ, ಸಂತ್ರಸ್ತೆ ಹೆಣ್ಣು ಮಗಳು ವಯಸ್ಸಿಗೆ ತಕ್ಕಂತೆ ಸರ್ಕಾರಿ ಉದ್ಯೋಗ, ಇನ್ನೊಬ್ಬ ಮಗುವಿಗೆ ನನ್ನ ವೈಯಕ್ತಿಕವಾಗಿ ಉಚಿತ ವಿದ್ಯಾಭ್ಯಾಸ ಸೇರಿದಂತೆ ಹಲವು ಸರ್ಕಾರದ ಸವಲತ್ತುಗಳನ್ನು ಕುಟುಂಬಕ್ಕೆ ಒದಗಿಸುವ ಕೆಲಸ ನನ್ನ ಜವಾಬ್ದಾರಿ, ನಿಮ್ಮಿಂದ ಕಲಿಯಬೇಕಾಗಿಲ್ಲ ಎಂದು ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ರಾಜ್ಯ ಕಾಂಗ್ರೆಸ್ ಎಸ್ಟಿ ಘಟಕದ ಉಪಾಧ್ಯಕ್ಷ ಕಲ್ಲಹಳ್ಳಿ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಎಸ್ ಮಹದೇವ್, ನಗರ ಪ್ರಾಧಿಕಾರದ ಅಧ್ಯಕ್ಷ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲಕ್ಷ ಇಲಾಖೆಯಿಂದ ಏನು ಬರುತ್ತೆ ಅದನ್ನು ಕೂಡ ಒಂದು ಪರಿಹಾರದ ಚೆಕ್ಕನ್ನು ರೆಡಿ ಮಾಡಿಸುವಂಥದ್ದು. ಜೊತೆಗೆ ನಿನ್ನೆ ಇನ್ನೊಬ್ಬರು ಮೃತಪಟ್ಟಂಥ ಸಂದರ್ಭದಲ್ಲಿ ಪರಿಹಾರವನ್ನು ಕೊಡುವಂಥದ್ದು ಇದೆ. ಅದನ್ನು ಇಬ್ಬರಿಗೆ ಒಟ್ಟು ಹದಿನಾರೂವರೆ ಲಕ್ಷ ಪರಿಹಾರವನ್ನು ನಿನ್ನೆ ನಾನೇ ಖುದ್ದು ಡಿ ಸಿ ಅವರನ್ನು ಭೇಟಿ ಮಾಡಿ ಡಿ ಸಿ ಅವರ ಮೂಲಕವಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆ ಒಂದು ಪರಿಹಾರ ಚೆಕ್ಕವನ್ನು ಈ ಒಂದು ಸಂದರ್ಭದಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ಜೊತೆ ಕೊಟ್ಟಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಸಮ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಇರ್ಬೋದು, ಅದರ ಜೊತೆಯಲ್ಲಿ ತಹಸೀಲ್ದಾರ್ ಅವರ ಜೊತೆ ಗ್ರಾಮಕ್ಕೆ ಭೇಟಿಯನ್ನು ಕೊಡಬೇಕು. ಸಂತ್ರಸ್ತ ಕುಟುಂಬಕ್ಕೆ ಹೋಗಿ ತಾವು ಪರಿಹಾರದ ಚೆಕ್ಕನ್ನು ಈ ಕೂಡಲೇ ಕೊಡಬೇಕಂತೇಳಿ ನಾನು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದಲ್ಲ, ನಾನೇ ಖುದ್ದು ನಿಂತು ಸರ್ಕಾರದಿಂದ ಏನೆಲ್ಲ ಜವಾಬ್ದಾರಿತ್ವ ಕೆಲಸ ಕಾರ್ಯಗಳನ್ನು ಆಗಬೇಕು ಅವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಡೆಲ್ಲಿಯಿಂದನೇ ಕೂಡ ಒಂದು ಪ್ರೆಸ್ ಮೀಟ್, ಪತ್ರಿಕಾ ಹೇಳಿಕೆ ಕೊಡೋದ್ರ ಮೂಲಕವಾಗಿ ಮಾಧ್ಯಮದ ಮೂಲಕವಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಈ ರಾಜ್ಯಮಂತ್ರಿಗಳ ಒಂದು ಸಂಬಂಧಿಕರು ಈ ಘಟನೆಯಲ್ಲಿ ಭಾಗವಹಿಸಲಿಕ್ಕೆ ಇದನ್ನ ಮುಚ್ಚು ಹಾಕುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂತಕ್ಕಂಥ ಆ ರೀತಿಯಾಗಿ ಪ್ರಯತ್ನವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ಈ ಕ್ಷೇತ್ರದ ಶಾಸಕರಾಗಿ ಯಾರು ಕೂಡ ಮಾಡಿಲ್ಲ. ಇದು ಮಾನವ ಕುಲದ ಒಂದು ಅವಮಾನೀಯ ಘಟನೆ ಅಂತ ತಿಳ್ಕೊಂಡು ನಾವು ಈ ಸ್ಥಳದಲ್ಲೇ ನಿಂತು ಯಾರು ಲೋಕೇಶ್ ಅಂತ ಹೇಳಿ ಆರೋಪಿ ಇದ್ದಾನೆ ಅವನ ಮಳವಳ್ಳಿಯಲ್ಲಿ ಬಂಧಿಸಿ ಅವರನ್ನ ಏನು ಚಾಮರಾಜನಗರ ಜಿಲ್ಲೆಯ ಅಧಿಕಾರಿಗಳು ಅರೆಸ್ಟನ್ನು ಮಾಡಿದರು. ಅದಾದಮೇಲೆ ಮೊನ್ನೆ ಭಾನುವಾರ ರಾತ್ರಿ ಈ ಒಂದು ನಮ್ಮ ಮೈಸೂರು ಜಿಲ್ಲೆಗೆ ಹಸ್ತಾಂತರವನ್ನು ಮಾಡಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮೈಸೂರು ಜಿಲ್ಲೆಯ ಪೊಲೀಸ್ ಇಲಾಖೆಯ ಅಡಿಯಲ್ಲಿ ಆ ಆರೋಪಿ ಇದ್ದಾನೆ. ಒಬ್ಬ ಮನುಷ್ಯನಾಗಿ ಮನುಷ್ಯನ ಒಂದು ಸ್ವಾಭಾವಿಕ ಗುಣ ಇರಬೇಕು ಹೊರತು ಈ ಒಂದು ಏನು ಮೃತದೇಹನ ಇಟ್ಕೊಂಡು ರಾಜಕಾರಣ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡೋದಲ್ಲ. ಈ ಒಂದು ಚೆಕ್ ವಿತರಣೆ ಇರ್ಬೋದು, ಚೆಕ್ಕಿನ ತಯಾರು ಮಾಡುವಂಥ ರೀತಿಯಲ್ಲಿ ಒಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಎಲ್ಲ ಕ್ಷೇತ್ರದ ಶಾಸಕನಾಗಿ ಸಂಪೂರ್ಣವಾಗಿ ಜವಾಬ್ದಾರಿ ನಿಂತ್ಕೊಂಡು ಕೆಲಸವನ್ನ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನ ನಾನು ನಿಮ್ಮ ಮೂಲಕವಾಗಿ ಎಲ್ಲ ಸರ್ವ ಸರ್ವ ಜನತೆಗೆ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತು ನಮ್ಮ ಸಂತ್ರಸ್ತರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು ನಾವು ನಿಂತು ಇಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಯಾವುದೇ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಘಟನೆ ಅದೇನೋ ಅಂತ್ಯಕ್ರಿಯೆ ಮಾಡೋಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ಘಟನೆಯಲ್ಲಿ ಪರಿಹಾರದ ಚೆಕ್ಕನ್ನ ಕೊಡಿಸಿದ ಸ್ವಾಮಿ ನೀವು. ಇವತ್ತು ನಾನು ಈ ಕ್ಷೇತ್ರದ ಶಾಸಕನಾಗಿ ಈ ಒಂದು ಘಟನೆಯಲ್ಲಿ ಮೃತದೇಹವನ್ನು ಇಟ್ಕೊಂಡು ನಾಟಕ ಆಡಿಲ್ಲ. ಮೃತದೇಹ ಬೆಂಕಿಗೆ ಆಹುತಿ ಆಗುವ ಮುಂಚೆನೆ ನಾನು ಪರಿಹಾರದ ಚೆಕ್ಕನ್ನ ಸಂಬಂಧಪಟ್ಟ ಇಲಾಖೆಯಿಂದ ಕೊಡಿಸಿದ್ದೇನೆ. ಅದು ನನ್ನ ಜವಾಬ್ದಾರಿ. ಈ ರೀತಿಯಾದಂಥ ಸುಳ್ಳು ಆರೋಪಗಳನ್ನು ಬಿಟ್ಟು ನಮ್ಮ ಸಮಸ್ತ ನಮ್ಮ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯ ವಿಚಾರದಲ್ಲಿ ತಾವು ಜೊತೆಗೆ ಬಂದರೆ ಬನ್ನಿ, ಇಲ್ಲಾಂದ್ರೆ ನನಗೆ ಗೊತ್ತು ಅಭಿವೃದ್ಧಿ ಕೆಲಸ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ನನಗೆ ಗೊತ್ತಿದೆ. ತೀವ್ರ ಒತ್ತಡವನ್ನು ಹಾಕಿ ಕರೆಸಿ ಚೆಕ್ಕನ್ನು ಕೊಡಿಸಿದ್ದೀರಾ. ಇದು ಚೆಕ್ಕನ್ನು ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ಪೋಸ್ಟ್ ಕೊಟ್ಟಿದ್ದೀರಲ್ಲ ನಿನ್ನೆ, ಅದು ನಿಜವಾಗ್ಲೂ ತಾವು ಮಾಡಿದ್ದ ಜನತೆಗೆ ತಿಳಿಸ್ಬೇಕಲ್ವಾ? ತಾವೇನು ಅಧಿಕಾರಿಗಳ, ತಾವೇನು ಶಾಸಕರ ಕೊಡಿಸೋದಕ್ಕೆ ಚೆಕ್ನ? ನೀವೇನು ಜವಾಬ್ದಾರಿಯಲ್ಲಿದ್ದೀರ ಕೊಡಿಸೋದಕ್ಕೆ? ನಾನು ಖುದ್ದು ತ ನಾನು ಖುದ್ದು ಡಿ ಸಿ ಅವ್ರನ್ನ ಭೇಟಿ ಮಾಡಿ ಆ ಪರಿಹಾರ ಚೆಕ್ಕನ್ನು ಕೊಡಿಸುವ ನಿಟ್ಟಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರದ ಪ್ರತಿನಿಧಿಯಾಗಿ ಕ್ಷೇತ್ರದ ಒಬ್ಬ ಶಾಸಕನಾಗಿ ಮಾಡಿರ್ತಕ್ಕಂಥದ್ದು. ಏನು ನಮ್ಮ ಪೊಲೀಸವರು ಅವ್ರ ಮೇಲೆ ಎಲ್ಲರೂ ಕೂಡ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಈಗಾಗಲೇ ಅಮಾನತು ಕೂಡ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಮಾನತನ್ನ ಮಾಡಿರ್ತಕ್ಕಂಥದ್ದು ಇರ್ಬೋದು. ಆ ಹುಡುಗಿ ಮೇಜರ್ ಆದಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗವನ್ನು ಕೊಡಿಸುವಂಥದ್ದಿರ್ಬೋದು. ಜೊತೆಗೆ ಆ ಮನೆಗೆ ಬೇಕಾದಂಥ ರೀತಿಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನ ಹೇಳುವ ಸಂದರ್ಭದಲ್ಲಿ ಆ ಒಂದು ಹುಡುಗನ ತೋರಿಸಿ ಈ ಹುಡುಗನ ಭವಿಷ್ಯ ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನ ಹೇಳಿ ಕೇಳಿದ್ರು. ನಾನೇ ಅವರ ಮುಂದೆ ಈ ಹುಡುಗನ ಸಂಪೂರ್ಣ ಜವಾಬ್ದಾರಿ, ಅವನ ವಿದ್ಯಾಭ್ಯಾಸ ಇರ್ಬೋದು, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಾದ ಜವಾಬ್ದಾರಿಯನ್ನ ನಾನೇ ತೆಗೆದುಕೊಳ್ತೇನೆ ಅಂತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು, ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅಣ್ಣನವರು, ಜೊತೆಗೆ ನಮ್ಮ ಡಿ ಸಿ ಅವರು ಇರ್ಬೋದು, ಜೊತೆಗೆ ನಮ್ಮ I G ಅವರು ಇರ್ಬೋದು, ಎಲ್ಲರನ್ನು ಕೂಡ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಭೇಟಿಯನ್ನು ಮಾಡಿ ಸತ್ತಂತ ಸಂದರ್ಭದಲ್ಲಿ ಅವರ ದೇಹವನ್ನು ಇಟ್ಕೊಂಡು ರಾಜಕೀಯ ಮಾಡೋದು ತರವಲ್ಲ. ನಾವೊಬ್ರು ಮನುಷ್ಯರಾಗಿ ಮನುಷ್ಯನ ಸ್ವಾಭಾವಿಕ ಗುಣ ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡಬೇಕು, ಜೊತೆಗೆ ನಿಲ್ಲಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇದ್ದು ಅವರ ಜೊತೆಲಿ ಇರಬೇಕೇ ಹೊರತು ಇದರ ಹಿಂದೆ ಬೇಳೆಕಾಳು ಬಯಸ್ಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಬೇರೆ ರೀತಿಯಲ್ಲಿ ಮಾಡೋದಾಗ್ಲಿ ರಾಜಕಾರಣ ಮಾಡೋದು ಬಿಟ್ಟು ಎಲ್ಲರಿಗೂ ಎಲ್ಲರೂ ಕೂಡ ಒಂದು ಸ ಸಮತೋಲನದಿಂದ ಇಟ್ಕೊಂಡು ಸಮಾಜದ.